ರಾಮ ರವಿ ಕುಲ ಚೋಮ ಪ್ರತಾಪ. ಕ್ಷೇಮದಿಂದ ಲಿಹರು ತಾಯೇ ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರಘುಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ. ಕ್ಷೀರಾಬ್ಧಿಯೊಳು ಹರುಣಿಸಿ ಅಂಜನ ಕೊಂದ ಮುನೀಜನು ಅಗ್ರಣೆ ತಾನಾಗಿ ಕೊಂದು ಮರೀಚನು ಶುಭವಂ ಗೆಲ್ದು ಧೀರ ಮುನಿಯ ಯಜ್ಞವ ಕಾಯ್ದು ನಾರಿಯ ಶಿರವನ್ನು ನಾರಿಯೇ ಗೈದು ಕ್ಷೇಮದಿಂದ ಲಿಹರೋ ತಾಯೇ ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ. ಕ್ಷೀರಾಬ್ಧಿಯೊಳು ಪವಳಿಸಿಹರೋ ರಾಮ ರಾಮ, ಕ್ಷೀರಾಬ್ಧಿಯೊಳು ಪವಳಿಸಿಹಳು ದೇವತೆಗಳು ಭಿನ್ನ ಭವನಗೈದು, ದೇವತೆಗಳು ಭಿನ್ನ ಭವನಗೈದು ನೀಲಮೇಘ ಶ್ಯಾಮನೀರನು ಕ್ಷೇಮದಿಂದ ಲಿಹರು ತಾಯಿ, ಕ್ಷೇಮದಿಂದ ಲಿಹರು ತಾಯೇ ರಾಮ ರವಿ ಕುಲ ಚೋಮ ಪ್ರತಾಪ, ರಾಮ ರವಿ ಕುಲ ಸೋಮ ಪ್ರತಾಪ, ರಾಮ ರವಿ ಕುಲ ಚೋಮ ಪ್ರತಾಪ. ಮಾತೆಯೇ, ಈಗ ಮಾತೆಯೇ, ಈಗ ತಮ್ಮಲ್ಲಿ ಒಂದು ವಿಜ್ಞಾಪನೆ ತಾಯಿ.
ಅದೇನೆಂದಾಗಿ ತಿಳಿಸು ಮಾರುತಿ.
ಮಾತೆ, ಶ್ರೀರಾಮಚಂದ್ರನಿಗೆ ಅರ್ಪಿಸಲು ಯಾವುದಾದ್ರೂ ಒಂದು ಅಭಿಜ್ಞವಾದ ಶ್ರೀರಾಮಚಂದ್ರನಿಗೆ ಏನೆಂದು ತಿಳಿಸಲೇ? ಅಲ್ಲದೆ ಲಕ್ಷ್ಮಣ ಸುಗ್ರೀವ ರಾಜನಿಗೂ ಏನೆಂದು ತಿಳಿಸಲೇ ತಾಯಿ?
ಮಾರುತಿ, ಅಂದು ದಂಡ ಕಾರಣದಲ್ಲಿ ನಾನು ಅವರ ಮಾತು ಕೇಳಿದೆ ಮಿತಿ ಮೀರಿದ್ದೆ. ನನ್ನ ಕ್ಷೇಮವನ್ನು ತಿಳಿಸೋಣ. ಅಲ್ಲದೆ ತಂದೆಯಂತೆ ಕಾದಿರುವ ಲಕ್ಷ್ಮಣನಿಗೂ ನನ್ನ ಆಶೀರ್ವಾದವನ್ನು ತಿಳಿಸು. ಅಲ್ಲದೆ ಇನ್ನೊಂದು ಮಾಸದೊಳಗಾಗಿ ಶ್ರೀರಾಮಚಂದ್ರರು ಬಂದು ಈ ಬಂಧನದಿಂದ ನನ್ನನ್ನು ಕಾಪಾಡುವಂತೆ ತಿಳಿಸು. ಇಲ್ಲವಾದ ಪಕ್ಷದಲ್ಲಿ ಖಂಡಿತವಾಗಿ ಪ್ರಾಣತ್ಯಾಗ ಮಾಡಿಕೊಳ್ಳುವುದಾಗಿ ತಿಳಿಸೋಣ.
ಮಾತೆಯೇ, ಮಾತೆಯೇ, ಶ್ರೀರಾಮಚಂದ್ರನಿಗೆ ಅರ್ಪಿಸಲು ಯಾವುದಾದರೂ ಒಂದು ಅವಿಘ್ನವಾದ ವಸ್ತುವನ್ನು ದಯಪಾಲಿಸಬೇಕು ತಾಯಿ.
ಅಂತಹ ವಸ್ತು ಯಾವುದಿರುವುದು?
ಇದು ಈ ಮುದ್ರಿಕಾಂಗವನ್ನು ತೆಗೆದುಕೊಂಡು ಈ ಚೂಡಾರತ್ನವನ್ನ ಸ್ವಾಮಿಗೆ ತಿಳಿಸು. ಇನ್ನೊಂದು ಮಾಸದೊಳಗಾಗಿ ಬಂದು ಈ ನೀಚರನ್ನು ಸದೆಬಡೆದು ಈ ಬಂಧನದಿಂದ ನನ್ನನ್ನು ಬಿಡಿಸಿಕೊಂಡು ಹೋಗುವಂತೆ ತಿಳಿಸುವನ.
ತಾಯಿ, ತಾಯಿ, ಶ್ರೀರಾಮಚಂದ್ರನ ಪಾದ ಸೇವೆಗೆ ಅರ್ಹನಾದೆನು. ಇನ್ನು ನಾನಿನ್ನು ಹೋಗಿ ಬರಬೇನು ತಾಯಿ.
ಕುಳಿತು ಮಾರು. ಪ್ರಿಯ ರಾಮ ಭಕ್ತ ವಾಯುನಂದನ ನಂದನ ಜಯೋ ಬಂತು ಬಾಳೈ ನಂದನ. ಪ್ರಿಯ ರಾಮ ಭಕ್ತ ಜಯ ಶಾಲಿಯಾಗಯ. ಪ್ರಿಯ ರಾಮ ಭಕ್ತ ಜಯ ಶಾಲಿಯಾಗಯ ಚಿರಂಜೀವಿಯಾಗ ಜಯಶಾಲಿ ಬಾಳು. ಚಿರಂಜೀವಿಯಾಗ ಜಯಶಾಲಿ ಬಾಳು ನಂದನ ಜಯೋ ಬಂತು ಬಾಳೈ ನಂದನ. ಮಾರು, ನೀನಿನ್ನು ಜಾಗೃತಿಯಾಗಿ ಹೊರಡುವನ, ನಿನಗೆ ಮಂಗಳವಾಗಲಿ.
ಅಪ್ಪಣೆ ಮಾತೆ, ನಾನಿನ್ನು ಹೋಗಿ ಬರುವೆನು ತಾಯಿ.
ನಿನ್ನ ಇಷ್ಟದಂತೆ ಆಗಲಿ ಮಾರು.
ಮಾತೆಯೇ, ತಮ್ಮಲ್ಲಿ ಮತ್ತೊಂದು ವಿಜ್ಞಾಪನೆ ತಾಯಿ.
ಅದೇನೆಂಬ ತಿಳಿಸುವ.
ತಾಯಿ, ತಮ್ಮನ್ನು ಕಾಣುವ ಪರ್ಯಂತರವೂ ಆಹಾರವನ್ನು ಭುಜಿಸಬಾರದೆಂದಿದ್ದೇನೆ ತಾಯಿ. ಈಗ ಆ ವ್ರತವು ಪೂರೈಸಿದ್ದರಿಂದ ಇಲ್ಲಿನ ಫಲಗಳನ್ನು ಭಕ್ಷಿಸಲು ಅಪ್ಪಣೆಯಾಗಬೇಕು ತಾಯಿ.
ಕೊಂಬೆಗೆ ಕೋಟಿ ರಾಕ್ಷಸರೆಂಬರು. ಆದ ಕಾರಣ ಯಾವ ಗರತಿಗೆ ಅವಕಾಶವನ್ನು ಮಾಡಿಕೊಡದೆ ಕೆಳಗೆ ಬಿದ್ದಿರುವ ಎರಡು ಹಣ್ಣುಗಳನ್ನು ಬಂಧಿಸಿ ಜಾಗೃತಿಯಾಗಿ ಹೊರಡುವನ. ಇಲ್ಲಿನ ರಾಕ್ಷಸರು ಕಂಡರೆ ಅನರ್ಥವಾಗಿತ್ತು. ನೀನಿನ್ನು ಜಾಗೃತಿಯಾಗಿ ಹೊರಡು.
ತಾಯಿ, ತಾವು ಅನುಜ್ಞೆಯನ್ನು ಕೊಟ್ಟರೆ ನನ್ನ ಪೌರುಷವು ಸ್ವಲ್ಪ ಮಟ್ಟಿಗೆ ತೋರಿಸಿಯೇ ಹೋಗುವೇನು ತಾಯಿ.
ನಿನ್ನ ಇಷ್ಟದಂತೆ ಆಗಲಿ, ನಿನಗೆ ಮಂಗಳವಾಗಲಿ.
ಮಾತೆಯೇ, ತಾ ಮಾತೆಯೇ, ಕಪಿಗಳು ಭಜಿಸುವಾಗ ತಾವು ನೋಡಬಾರದು ತಾಯಿ, ಸ್ವಲ್ಪ ಮರೆಯಾಗಿ ನಿಲ್ಲಬೇಕು ತಾಯಿ.
ಮಾರು, ನಿನ್ನ ಇಷ್ಟದಂತೆ ಆಗಲಿ.